ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಸದಾ ಸುಖದಾಗ ಹಿಡಲಿ ಶಿವ ನಿನಗೆ. ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಸದಾ ಸುಖದಾಗ ಹಿಡಲಿ ಶಿವ ನಿನಗೆ. ಹುಟ್ಟಿದ ಮನೆ ಸ್ಥಿರವಲ್ಲ ಹೆಣ್ಣಿಗೆ, ಹುಟ್ಟಿದ ಮನೆ ಸ್ಥಿರವಲ್ಲ ಹೆಣ್ಣಿಗೆ, ಮದುವೆಯಾಗಿ ಸೇರೋದು ಗಂಡನ ಮನೆಗೆ, ಗಂಡನ ಮನೆಗೆ. ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಸದಾ ಸುಖದಾಗ ಇಡಲಿ ಶಿವ ನಿನಗೆ. ಅಳಬೇಡ ಮಗಳೇ ನೀ ಎಷ್ಟೇ ಎತ್ತರು, ತಿಳಿಯತ್ತೆ ಮಾವ ತಾಯಿ ತಂದೆಯಂತೆ. ಅಳಬೇಡ ಮಗಳೇ ನೀನು ಎಷ್ಟೇ ಹತ್ತರು, ತಿಳಿಯತ್ತೆ ಮಾವ ತಾಯಿ ತಂದೆಯಂತೆ. ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಸದಾ ಸುಖದಾಗ ಹಿಡಲಿ ಶಿವ ನಿನಗೆ. ಗಂಡನ ಮನೆ ನಿನಗೆ ಸ್ವರ್ಗದಂತೆ, ಸ್ವರ್ಗದಂತೆ. ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಸದಾ ಸುಖದಾಗ ಹಿಡಲಿ ಶಿವ ನಿನಗೆ. ಸಂಕಟ ಬಂದರೂ ಮುಖ ಸಣ್ಣ ಮಾಡಬೇಡ, ಮನೆಯಾಗ ಹಾಡ ಮಾತ ಹೊರಗೇಡಬೇಡ. ಸಂಕಟ ಬಂದರೂ ಮುಖ ಸಣ್ಣ ಮಾಡಬೇಡ, ಮನೆಯಾಗ ಹಾಡ ಮಾತ ಹೊರಗೇಡಬೇಡ. ಹೋಗಿ ಬಾರಮ್ಮ ಮಗಳೇ ಗಂಡನ ಮನೆಗೆ, ಸದಾ ಸುಖದಾಗ ಹಿಡಲಿ ಶಿವ ನಿನಗೆ. ಅವ್ವ ಸರಿ ಕಣವ್ವ, ಹೋಗಿದ್ದು ಬರ್ತೀನಿ, ಹುಷಾರು ಅಕ್ಕ, ಹುಷಾರು ಕಣಕ್ಕ. ಅವ್ವ ಪುಟ್ಟಿ ತಿಮ್ಮನ ಚೆನ್ನಾಗಿ ನೋಡ್ಕೊ, ಅಪ್ಪನ ಜೊತೆ ಜಗಳ ಆಡಕ್ಕೆ ಹೋಗ್ಬೇಡ. ಏನೋ ಒಂದು ಮಾತು ಅನ್ಕೊಂಡ್ರೆ ಅನ್ಕೊಳ್ಳಿ, ಈಗ ಯಾರಿದ್ದರು ನಿನಗೆ ನೋಡ್ಕೊಂಡು ಮಾಡ್ಕೊಂಡಿರೋಕ್ಕೆ ಯಾರೂ ಇಲ್ಲ. ಸುಮ್ಮನೆ ನೀನು ಅಪ್ಪನ ಜೊತೆ ಜಗಳ ಕಾಲ ಮಾಡ್ಕೊಂಡು ನಿಂತ್ಕೊಳಕ್ಕೆ ಹೋಗ್ಬೇಡ. ಆಗಿದ್ದ ಆಗದೆ ಏನು ಮಾಡೋಕ್ಕಾಯ್ಕಿಲ್ಲ, ನೀನೇ ಹೆಂಗೋ ಸಮಾಧಾನ ಗಿಮಾಧಾನ ಮಾಡ್ಕೊಂಡು ಹೋಗವ್ವ. ಇನ್ನೇನು ಮಾಡೋಕ್ಕಾಗದು, ಅಪ್ಪನ ಜೊತೆ ಆಡೋಕ್ಕಾಯ್ಕಿಲ್ಲ, ಹುಷಾರು ನೀನು ಅಕ್ಕ. ಸರಿ ಕಣ್ಮಗ, ಹೋಗಿದ್ದು ಬಂದೀಯ. ನನಗಂತೂ ಭಾರಿ ಹೊಟ್ಟೆ ಕೂತದೆ. ಏನು ಮಾಡೋಣ ನಾನು? ಹೆಣ್ಣೆಗ್ಲ ಮದುವೆ ಮಾಡ್ಬಿಟ್ಟು ಕಳಿಸ್ಲೇಬೇಕು. ಸರಿ ಕಣವ್ವ, ಅವ್ವ ಏನಾರುವೇ ಇರಲಿ, ಹೊಂದಾಣಿಕೆ ಮಾಡ್ಕೊಂಡು ಹೋಗವ್ವ. ಏನಾರು ಅಂದರೆ ದೊಡ್ಡವರು ಏನೋ ಅಂತಾರೆ, ಚಿಕ್ಕವಳು ತಿಳ್ಕೊಂಡು ಹೋಗು. ಏನಾರು ಗೊತ್ತಾಗ್ಲಿಲ್ಲ ಅಂದರೆ ಹೇಳ್ಸ್ಕೊ ಕಲ್ತ್ಕೊ. ಏನೋ ಕೋಪಕ್ಕೊಂದು ಮಾತು ಅಂದ್ಬಿಟ್ರೆ ಹಿಂತಿರ್ಕ ಮಾತಾಡೋದಾಗ್ಲಿ ಬೈಯೋದಾಗ್ಲಿ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ ಕಣವ. ಏನೋ ಹೊಸಿ ನೀನೇ ಸೌರ್ಸ್ಕೊಂಡು ಮಾಡ್ಕೊಂಡು ಹೋಗು, ಇನ್ನೇನು ಮಾಡೋಕ್ಕಾಗದು? ಎಣ್ಣೆಗಳು ಸೌರ್ಸ್ಕೋಬೇಕು ಕಣವ ಮನೇಲಿ. ಈಗ ಹೊಸ್ದಾಗಿ ಮದುವೆ ಐತೆ ಆಗಿದೆ, ನಿನಗೆ ಏನು ಗೊತ್ತಾಯ್ಕಿಲ್ಲ ಅಲ್ಲಿ ಹೆಂಗೆ ಏನು ಮನೆಯಲ್ಲಿ ವಾತಾವರಣ ಏನು ಅಂತವೆ. ಅಲ್ಲಿ ಕೇಳ್ಕೊ ತಿಳ್ಕೊ, ಯಾರ್ಯಾರಿಗೆ ಏನು ಇಷ್ಟ ಹೆಂಗಿದ್ದರು ಅದನ್ನ ನೋಡ್ಕೊ. ಸುಮ್ಮನೆ ನಮ್ಮ ಮನೇಲಿ ಇದ್ದಲ್ಲ ಹಂಗೆ ಇರಕ್ಕೆ ಹೋಗ್ಬೇಡ, ಅವ್ರಿಗೆ ಹೆಂಗೆ ಬೇಕು ಹಂಗಿರ್ಬೇಕು ಕಣವ ಅವ್ರ ಮನೇಲಿ. ಆಮೇಲೆ ಅವ್ರು ಹೆಂಗೆ ಶಾಸ್ತ್ರ ಸಂಪ್ರದಾಯಗಳ ಹೆಂಗೆ ಮಾಡೋರು ಅದನ್ನ ನೀನು ಪಾಲಿಸ್ಕೊಂಡು ಹೋಗ್ಬೇಕು, ಆಯ್ತಾ ಮಗ? ಆಮೇಲೆ ಹುಷಾರು ಕಣವ, ಹುಷಾರು. ನಂಗೆ ನಿಂದ ಯೋಚನೆ ಆಯ್ತದೆ, ಹೆಂಗೋ ಏನೋ ಹೆಂಗೆ ಜೀವನ ಮಾಡೋಣ ಕಣವ ಅಂತ. ಹುಷಾರು ಅಕ್ಕ, ಹುಷಾರು ಕಣಕ್ಕ. ಕಾವೇರಿ, ನೀನು ಹುಷಾರು. ನಮ್ದೇನೋ ಇರಲಿ, ನೀನು ಅಚ್ಚುಕಟ್ಟಾಗಿರು. ಏನಾರು ಇದ್ರೆ ಫೋನ್ ಮಾಡು, ಆಯ್ತಾ? ಹೆಂಗಿರು ಫೋನ್ ಅದಲ್ಲ, ಫೋನ್ ಮಾಡು. ಏನಾರು ಗೊತ್ತಾಗ್ಲಿಲ್ಲ ಅಂದರೆ ನಮ್ಗೆ ಕೇಳು. ಅಲ್ಲ ಕಣ್ ಮಗ, ಹಿಂಗೆ ಅಳ್ತಾ ಕೂತ್ಕೊಂಡ್ರೆ, ಹಿಂಗೆ ಅಳ್ತಾ ನಿಂತ್ಕೊಂಡ್ರೆ ಆದದ? ಗೊತ್ತಾಯ್ತದೆ. ಬನ್ನಿ, ಕಳಿಸಲ್ಲ, ಮನೆ ತುಂಬಿಸ್ಕೊಳ್ಳಿ. ಬನ್ನಿ. ಅಯ್ ಎಣ್ಣೈಕ್ಳು ಮದುವೆಗೆ ಹೋಗ್ಲೇಬೇಕು ಅಲ್ವಾ? ಹಿಂಗೆ ಅಳ್ತ್ಕೊಂಡೆ ನಿಂತ್ಕೊಂಡ್ರೆ ಆದದ? ಬನ್ನಿ. ಈಗ ಬೇಜಾರಾಯ್ತದೆ ಕತೆ ಹೊಸದ್ರಲ್ಲಿ, ಆಮೇಲೆ ಸರಿ ಆಯ್ತದೆ. ಸೀತನ ಈಗ ಚೆನ್ನಾಗಿ ಜೀವನ ಮಾಡ್ಕೊ ಹೋಯ್ತಾ ಇಲ್ವಾ ಮಗ? ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊ ಹೋಗು. ಗಂಡನ ಮನೇಲಿ ಒಳ್ಳೇದು ಅನ್ಸ್ಕೋಬೇಕು. ತರತ್ತ ಇಂಥ ಹೆಣ್ಣು ತಂದ್ವಲ್ಲ ಅನ್ಸ್ಕೋಬೇಕು. ಸೀತು ನೋಡು, ಸೀತನ ಹೆಂಗೆ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊ ಹೋಯ್ತಾ ಇದ್ದಾಳು. ಒಂದು ಮಾತಾಡಕ್ಕಿಲ್ಲ, ಅವ್ನ ಕತೆ ಅನ್ನಕ್ಕಿಲ್ಲ. ಅವಳ ಕೆಲಸ ಆಯಿತು, ಅವಳದಾಯ್ತು, ಬದುಕಾಯ್ತು. ಅವಳ ಕೆಲಸ ಮಾಡ್ಕೊಂಡು ಸುಮ್ಮನೆ ಅವಳು ಜೀವನ ಮಾಡ್ಕೊ ಹೋಯ್ತಾಳೆ. ಅವ್ರು ಇವ್ರ ಸುದ್ದಿ ಕೊಯ್ಕಿಲ್ಲ, ಕಂಡವ್ರ ಮನೆ ವಿಚಾರಕ್ಕೆ ಕೊಯ್ಕಿಲ್ಲ, ಮಾತು ಕೊಯ್ಕಿಲ್ಲ, ಕತೆ ಕೊಯ್ಕಿಲ್ಲ. ಹೆಂಗ್ ಜೀವನ ಮಾಡ್ಕೊ ಹೋಯ್ತಿದ್ದಾಳು. ನೀನು ಹಂಗೆ ಜೀವನ ಮಾಡ್ಕೊ ಹೋಗು. ಓದ್ ಮನೇಲಿ ಅಪ್ಪ ಅವನ ಹೆಸರು ಕೀರ್ತಿ ತರಿಸ್ಬೇಕು ಕಣವು, ಆಯ್ತಾ? ಅಚ್ಚುಕಟ್ಟಾಗಿ ಹೋಗಿ ಜೀವನ ಮಾಡ್ಕೊಂಡಿರು. ಆಮೇಲೆ ಕಂಡವ್ರ ಮಾತು ಕೇಳಕ್ ಹೋಗ್ಬೇಡ. ಏನು ಚೆನ್ನಾಗಿರೋರ್ನ ಮನೆಯ ಮುರಿದಾಕಕ್ಕೆ ಕಾಯ್ಕ ನಿಂತಿರ್ತಾರೆ. ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿರಲಿ. ಏನಾರು ಆಗಲಿ, ಏನೇ ವಿಚಾರ ಇರಲಿ, ಹಾಂ, ಮನೆಯಲ್ಲಿ ತಿಳಿಸು, ಗಂಡಂಗೆ ತಿಳಿಸು, ಅತ್ತೆಗೆ ತಿಳಿಸು. ಎಲ್ಲ ವಿಚಾರನ ಅವ್ರಿಗೆ ತಿಳಿಸಿ ಮಾತಾಡು. ಏನೇನು ನೀನೇ ನಿರ್ಧಾರ ತಗೊಳಕ್ ಹೋಗ್ಬೇಡ. ಏನಾರು ಇದ್ರೆ ಅವ್ರು ಕೇಳು. ಏನಾರು ಬೇಕಾರೆ, ಏನಾರು ಮಾತಾಡ್ಬೇಕು, ಅವ್ರನ್ನ ಕೇಳ್ಬಿಟ್ಟು ಮಾತಾಡ್ಕೊಂಡು ನಿರ್ಧಾರ ತಕೋ ನೀನು, ಆಯಿತಾ? ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು ಅಂತ ಮನೇಲಿ ಹೇಳೋದು, ಮನೆಯಿಂದ ಅಲ್ಲಿಗೆ ಹೇಳೋದು, ಹಂಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ನಿನ್ನ ಜೀವನ ಆಯಿತು, ನಿನ್ನ ಮನೆ ಆಯಿತು, ನಿನ್ನಷ್ಟಕ್ಕೆ ನೀನು ಇರಬೇಕು. ಈಗ ಸರಿಲ್ಲ ಜನಗಳು. ಜನಗಳನ್ನ ಹಂಚ್ಕೊ ಕೂತ್ಕೊಬಿಟ್ರೆ ಮನೆಯ ಮುರ್ಕೊಂಡು ಕೂತ್ಕೊಬಿಡ್ಬೇಕಾಯ್ತದೆ ನಿಂತ್ಕೊಂಡು. ನಿನ್ನ ಬುದ್ಧಿ ನಿನ್ನ ಕೈಲಿರಲಿ. ಅತ್ತೆ ಮಾವ, ಗಂಡನ ಮನೆಯವರು ಅಂದರೆ ಅಪ್ಪನ ಮನೆಯವ್ರಂಗೆಯ. ಅಚ್ಚುಕಟ್ಟಾಗಿ ನೋಡ್ಕೊ. ಅಚ್ಚುಕಟ್ಟಾಗಿ ಹೆಂಗೆ ಅಪ್ಪನ ಅವ್ವ ಅಪ್ಪನ ಹೆಂಗೆ ನೋಡ್ಕೊತಿದೆ, ಹಂಗೆ ಹೋದ ಮನೇಲೂ ಹಂಗೆ ಪ್ರೀತಿ ಇರಲಿ. ಅವ್ರು ಬೇರೆ ಅಲ್ಲ, ಇವ್ರು ಬೇರೆ ಅಲ್ಲ. ಇವರು ನಿನ್ನವ್ವ ಅಪ್ಪ, ಅವರು ನಿನ್ನ ಗಂಡವ್ವ ಅಪ್ಪ ಅಷ್ಟೇಯ, ಆಯ್ತಾ ಮಗ? ಅಚ್ಚುಕಟ್ಟಾಗಿ ನೀನು ಹೆಂಗಿರ್ತಿದಿ ಹಂಗೆ ಅವರು ಇರ್ತಾರೆ. ಅವರು ಅಚ್ಚುಕಟ್ಟಾಗಿರ್ಲಿ, ನೀನು ಅಚ್ಚುಕಟ್ಟಾಗಿರು. ಜೀವನ ಮಾಡ್ಕೊಂಡು ನೆಮ್ಮದಿಯಿಂದ ಇದ್ಬಿಡಿ.
ಏ, ಅದೇನು ಕಾವೇರಿ ಹೆಂಗೆ ಹತ್ಕೊಂಡು? ಸೀತಾ, ಸುಮ್ಮನಿರು. ಅಲ್ಲ, ನೀನೇ ಹಿಂಗೆ ಹತ್ಕೊಂಡು ನಿಂತ್ಕೊಂಡ್ರೆ ಕಾವೇರಿಗೆ ಬೇಜಾರಾಕಿಲ್ವಾ? ಬಿಡು, ಬೇಜಾರು ಮಾಡ್ಕೊಬೇಡಿ. ಹ್ಞೂ, ಆಯ್ತು ಮತ್ತೆ.
ಮಗ, ಅದೇ ಕಣವ, ಒಸಿಯ ಇವಳು ಒಂದು ಅಡಿಕೆ ಮಾಡ್ಕೊಂಡು ಹೋಗ್ಬೇಕಂತ ಒಸಿ ಹೇಳ್ಕೊಡಿ. ಅವ್ರಿಗೆ ಗೊತ್ತಾಯ್ಕಿಲ್ಲ, ಭಾರಿ ಸೂಕ್ಷ್ಮ ಹೆಣ್ಣು. ಏನಾರುವೇ ಗೊತ್ತಾಗ್ಲಿಲ್ಲ, ಏನೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡ್ಬಿಡ್ತು. ನಿಮ್ಮ ಮೈಕ್ಳು ಅನ್ಕೊಂಡು ಒಟ್ಟಿಗೆ ಹಾಕೊಂಡು ಒಸಿಯ ಹೇಳ್ಕೊಡಿ, ಕಲ್ತ್ಕತ್ತದೆ. ಹೆಣ್ಣು ಏನೋ ಹಠ ಮಾಡೋಕ್ಕಿಲ್ಲ. ನಾವು ಮನೆಗೆ ಸೊಸೆ ಮಾಡ್ಕೊ ಹೋಗಿಲ್ವ ಅವ್ರ ಅಕ್ಕನ? ಏನು ಒಳ್ಳೆ ಬುದ್ಧಿ ಅಂದಿರಿ. ಅದಕ್ಕೆ ಏನೋ ಮುಂದೆ ನಿಂತ್ಕೊಂಡಿದ್ದು. ಅಕ್ಕನೇ ನಿಂತೇವಳು, ಅವಳ ಜೊತೆ ಹುಟ್ಟಿರೋಳು, ಅವಳು ಚೆನ್ನಾಗಿ ಬುದ್ಧಿ ಕಲ್ತಿರ್ತಾಳೆ. ಕೊಟ್ಬಿಟ್ಟು ಮದುವೆ ಮಾಡಿಸ್ಬೋದು, ನಾವು ಮುಂದೆ ನಿಂತ್ಕೋಬೋದು, ಮದುವೆ ಮಾಡಿಸ್ಬೋದು ಅಂದ್ಬಿಟ್ಟು ಹೆಂಗೆ ನಿಂತಿರೋದು, ಆಯಿತಾ? ಭಾರಿ ಒಳ್ಳೆ ಹೆಣ್ಣು. ಅಷ್ಟಿಲ್ದಾನೆ ನನ್ನ ಮೊಮ್ಮಗ ತೋರಿಸ್ತಿರ್ತಿಲ್ಲ. ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗಿ. ನಿಮ್ಮನ್ನ ನಮ್ಮ ಮನೆ ಹೆಣ್ಣ ನಿಮಗೆ ಕೊಡ್ತಾವಿ. ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು.
ಅಚ್ಚುಕಟ್ಟಾಗಿ ನೋಡ್ಕೊ ಹೋಗಿ. ಏನಾರು ಗೊತ್ತಾಗ್ಲಿಲ್ಲ ಅಂದರೆ ಹೇಳ್ಕೊಡಿ ಅಷ್ಟೇ. ಏ, ಏನು ತಲೆ ಕೆಡ್ಸ್ಕೊಬೇಡಿ ಕದ್ ಬಿಡಿ, ತಲೆ ಕೆಡ್ಸ್ಕೊಬೇಡಿ. ಏನು ಎಲ್ಲವ ಕಲ್ತ್ಕೊಂಡೇ ಬಂದಾರ, ಹೇಳ್ಕೊಡ್ತೀವಂತೆ. ನಮಗೇನು ಅಚ್ಚುಕಟ್ಟಾಗಿ ನಮ್ಮ ಜೊತೆಗೆ ಇದ್ಬಿಟ್ರೆ ಸಾಕು, ಇನ್ನೇನು ಬೇಕು? ಇನ್ನೇನು ಬೇಡಕತ್ತೆ, ನೀವು ತಲೆನೇ ಕೆಡ್ಸ್ಕೊಬೇಡಿ ಅದ್ರ ಬಗ್ಗೆ. ನಾವಿಲ್ವಾ, ನಾವು ನೋಡ್ಕೊತೀವಂತೆ. ನಾವು ಹೇಳಿವಿ ರವಿಗೆ, ರವಿ ಆಗಲೇ ಮಾತಾಡ್ದು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ, ನೀವು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತ ನಾವು ಹೇಳಿವಿ ಕತೆ. ಒಂದ್ಸರಿ ಮಾತು ಕೊಟ್ರೆ ಮುಗೀತು, ನೀವು ತಲೆಗೆಲ್ಲ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಇನ್ನೇನು ಗೊತ್ತಾಯ್ತು, ಕಳ್ಸಿರಾ? ತಾಡಿ ತಾಡಿ, ಕರ್ಕೊ ಹೋಗಿರಿ. ಅವ್ರಿಗೂ ದುಃಖ ಅಲ್ವಾ, ಆ ಮಗಳು ಮದುವೆ ಆಗ್ಬಿಟ್ಟು ಹೋಯ್ತಾವಳೆ ಅಂದರೆ. ಇರಿ, ಆಯಿತು. ಇನ್ನೊಂದು ಗಳಿಗೆ, ಇನ್ನೂ ಗೊತ್ತಾಗಿಲ್ವಲ್ಲ, ಮನೆ ತುಂಬಿಸ್ಕೊಳಕ್ಕೇನು ಭಾರಿ ದೂರ ಇಲ್ಲ, ಒಂದು ಕಾಲು ಗಂಟೆ ಉಂಟು ಕೊಡ್ಬೋದು ಇಲ್ಲಿಂದ. ತಲೆ ಕೆಡ್ಸ್ಕೊಬೇಡಿರಿ.
ಮಗ, ಹುಷಾರು ಕಣವ, ಹುಷಾರು, ಅಚ್ಚುಕಟ್ಟಾಗಿ ಜೀವನ ಮಾಡ್ಕೋ. ತಲೆ ಅತ್ತಾಗಿತ್ತಾಗ ತಲೆಗೆ ಹಾಕೋಬೇಡ, ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗವ.
ಮಗ, ಗೊತ್ತಾಯ್ತದೆ. ಸೀತಾ, ಎಲ್ಲಿ ಮಡಗಿದೀಯವ? ಇವಳು ಬ್ಯಾಗ್ ಎಲ್ಲನೂ ಬಟ್ಟೆ ಗಿಟ್ಟೆ ಎಲ್ಲ ತುಂಬಿದ್ದೀರಾ? ಉಂಕರಮ್ಮ, ಎಲ್ಲನೂ ರೆಡಿ ಮಾಡ್ಬಿಟ್ಟು ಮಡ್ಗೀವ್ನಿ. ಹ್ಞೂ, ಸರಿ ಕತ್ ನಡಿ ಮತ್ತೆ ತಟಪಟ್ನೆ. ತಕಬ್ರದ ಎಲ್ಲಿದ್ದದು? ತಕಬ್ರನ ಅಮ್ಮ? ಇಲ್ಲ ಕತೆ, ನಾನೇ ಬರ್ತೀನಿ, ಸುಮ್ಮನಿರು. ನಾನೇ ತಕಬತ್ತೀನಿ ಸುಮ್ಮನೆ ತೂಕದೆ. ಲೋ ರವಿ, ಅಲ್ಲಿ ಬಟ್ಟೆ ತುಂಬ ಮಡಗಿದಂತೆ ರೂಮಲ್ಲಿ, ಹೋಗಿ ಎತ್ಕಬಾ ಹೋಗು. ತೂಕ ಆಗಿದಂತೆ. ಬೇಡ ಕತ್ ಬಿಡಿ, ನಾನು ಎತ್ಕಬತ್ತೀನಿ.
ಏ, ಸಿಕ್ಕಿಲ್ಲ ಇರು, ಎತ್ಕೊಬತ್ತೀನಿ.
ಅಪ್ಪ, ಬೇಡ, ಸುಮ್ಮನಿರು, ನಾನು ಹೋಗಿ ಎತ್ಕಬತ್ತೀನಿ. ಏನು ಬೇಡ. ಅದಕ್ಕೆ ಮಗ, ಅದಕ್ಕೆ ಸುಮ್ಮನಿರಿ.
ಏ, ಬೇಡ ಕತೆ, ಎಲ್ಲಿದ್ದದು? ಹಿಂಗೆ ಹೊತ್ಕೊಂಡು ನಿಂತ್ಕೊಂಡ್ರೆ ಆದದ? ಅವ್ರಿಗೂ ಗೊತ್ತಾಯ್ತದೆ. ಅತ್ತೆ ಸೀತಾ.
ಅದೇ ಮೊದಲು ಕಾವೇರಿ ಮದುವೆ ಮದುವೆ ಅನ್ಕೊಂಡು ಬರೀ ಮದುವೆದೇ ಯೋಚನೆ ಮಾಡ್ಕೊ ಕೂತಿದ್ದು. ಈಗ ಮದುವೆನೂ ಆಯಿತು, ಹೊಸಿ ಹೊಟ್ಟೆ ಉರಿತಲ್ಲ ನನಗಂತೂ. ಭಾರಿ ಬೇಜಾರಾಯ್ತದೆ, ಕಳಿಸ್ಕೊಡ್ಬೇಕಲ್ಲ, ಅದೇ ಬೇಜಾರು. ಅಲ್ಲ, ಹೆಂಗೋಗಿ ಹೆಂಗೆ ಜೀವನ ಮಾಡ್ಕೊ ಹೋದಳು, ಹೆಂಗೆ ಹೊಂದಾಣಿಕೆಯಾಗಿ ಹೋದಳು. ಆಮೇಲೆ ಅವಳು ಭಾರಿ ಸೂಕ್ಷ್ಮ, ಏನಾರು ಅಂದರೆ ಹತ್ತು ಬಿಡ್ತಾಳೆ. ನಾನೇ ಇಷ್ಟು ಅಂದರೆ ಅವಳು ನನಗಿಂತ ಹೆಚ್ಚು. ಆಮೇಲೆ ಅವ್ರು ಏನಾರು ಕೋಪ ಮಾಡ್ಕೊಂಡು ಒಂದು ಅಂದ್ಬಿಟ್ಟು ಇವಳು ಬೇಜಾರು ಮಾಡ್ಕೊಂಡು ಬರೀ ಅವಳ ಬಗ್ಗೆನೇ ಚಿಂತೆ ಆಗ್ಬಿಟ್ಟದೆ ನನಗಂತೂ. ಹೋಗ್ಲಿ, ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.